ಈಗ ಒಂದು ಕಷಾಯನ ತೋರಿಸ್ಕೊಡ್ತೀವಿ. ಚಂದನ ಸಾರೀವ ಕಷಾಯ. ಬೇಕಾಗಿರುವ ಸಾಮಗ್ರಿಗಳು ಸಾರಿವ ಬೇರು, ಚಂದನ ಪುಡಿ. ಇದರಲ್ಲಿ ಉಪಯೋಗಿಸ್ತಾ ಇರೋದು ಎರಡು. ಒಂದು ಅನಂತ ಮೂಲ ಅಂತ ಕರಿತೀವಿ, ಅಂದ್ರೆ ಸಾರಿವ, ನನ್ನಾರಿ ಅಂತ ಕೇಳಿರ್ತೀರಲ್ಲ, ನನ್ನಾರಿ ಅಂತೂ ಈಗ ಸಾಕಷ್ಟು ಫೇಮಸ್. ನನ್ನಾರಿ ಶರ್ಬತ್ ಇರ್ಬೋದು, ನನ್ನಾರಿ ಕೂಲಿಂಗ್ ಇರ್ಬೋದು, ಇನ್ನ ಜಿಗರ್ ತಂಡ ಅಂತಾರೆ, ಅದಕ್ಕೆ ನನ್ನಾರಿ ಹಾಕ್ತಾರೆ. ಸಾಕಷ್ಟು ತರದ ನನ್ನಾರಿ ಈಗ ಉಪಯೋಗಿಸ್ತಾ ಹೋಗ್ತಿದ್ದಾರೆ. ಅದನ್ನ ಈಗ ಈ ನನ್ನಾರಿ ಜೊತೆಗೆ ಈ ಚಂದನ ಶ್ರೀಗಂಧದ ಪುಡಿ, ಶ್ರೀಗಂಧದ ಚಕ್ಕೆ ಕೂಡ ಉಪಯೋಗಿಸ್ಕೋಬಹುದು, ಇಲ್ಲ ಶ್ರೀಗಂಧದ ಪುಡಿ ಆದ್ರೂ ಕೂಡ ಇದು ಕಷಾಯಕ್ಕೆ ಉಪಯೋಗಿಸ್ಕೋಬಹುದು. ಇದು ಎರಡನ್ನು ಈಗ ನೀರಲ್ಲಿ ಕುದಿಸಿ ಆ ಕಷಾಯನ ತೆಕ್ಕೋ ಅದನ್ನ ಈಗ ಮಾಡೋಣ. ಈಗ ಮೊದಲನೇದಾಗಿ ಇದಕ್ಕೊಂದು ಎರಡು ಲೋಟ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಇದಕ್ಕೀಗ ನನ್ನಾರಿ ಬೇರು ಒಂದು ಎರಡರಿಂದ ಮೂರ್ ಪೀಸ್ ಅಷ್ಟು ನನ್ನಾರಿ ಬೇರನ್ನ ಸೇರಿಸಿದೀನಿ. ಈ ಸಾರಿವ ಏನಿದೆ ಅಲ್ಲ, ಸೊಗದೆ ಬೇರು ಅಂತಾರೆ, ಆ ನನ್ನಾರಿ ಅಂತಾರೆ, ಅನಂತ ಮೂಲ ಅಂತಾರೆ. ಆ ಇದು ಒಂದು ಇಚ್ಚಿಂಗ್ ಅನ್ನ ತುಂಬಾ ಚೆನ್ನಾಗಿ ಕಡಿಮೆ ಮಾಡುತ್ತೆ. ದೇಹದಲ್ಲಿ ಯಾವುದೇ ಭಾಗದಲ್ಲಿ ನೆವೆ ಕೆರ್ತಾ ಇದ್ರೆ ಸೊ ಇಚ್ಚಿಂಗ್ ಅನ್ನು ಕಡಿಮೆ ಮಾಡುತ್ತೆ ಅಂದ್ರೆ ಅರ್ಥ ಕಫನ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಇದೊಂದು ಕೂಲಿಂಗ್ ಏಜೆಂಟ್. ಸೊ ಒಳಗಡೆಯಿಂದ ಪಿತ್ತನು ಕಡಿಮೆ ಮಾಡಿ ಚರ್ಮದ ಕಾಯಿಲೆಯಲ್ಲಿ ಬರುವಂತಹ ಉರಿ ಅದನ್ನ ಕಡಿಮೆ ಮಾಡಕ್ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಡಯಾಬಿಟಿಸ್ ಅನ್ನ ಕಂಟ್ರೋಲ್ ಮಾಡಕ್ಕೂ ತುಂಬಾನೇ ಸಹಾಯ ಮಾಡುತ್ತೆ. ಡಯಾಬಿಟಿಸ್ಗೂ ಚರ್ಮದ ಕಾಯಿಲೆಗಳು ಯಾವಾಗ್ಲೂ ಒಂದು ನಂಟಿರುತ್ತೆ. ಆ ರೀಸೆಂಟ್ ಆಗಿ ಒಬ್ರು ತೊಡೆನಲ್ಲಿ ತುಂಬಾ ರ್ಯಾಷಸ್ ತರ ಆಗ್ತಾ ಇತ್ತು. ಒಂದ್ ಎರಡ್ ಮೂರ್ ದಿನ ಆದ್ರೂ ಯೂಶಲಿ ರ್ಯಾಷಸ್ ಎಲ್ಲ ಎರಡ್ ಮೂರ್ ದಿನಕ್ಕೆ ವಾಸಿ ಆಗ್ಬಿಡುತ್ತೆ. ಮೆಡಿಸಿನ್, ಆಯುರ್ವೇದಿಕ್ ಮೆಡಿಸಿನ್ ನಮ್ಮ ಹತ್ರ ಬಂದಾಗ ಅವ್ರಿಗದು ವಾಸಿ ಆಗ್ದಲೇ ಇದ್ದಾಗ ಡೌಟ್ಫುಲ್ ಆಗಿ ಒಂದ್ಸಲ ಶುಗರ್ ಟೆಸ್ಟ್ ಮಾಡಿಸಿ ಅಂದಾಗ ಅವ್ರಿಗೆ ಇರ್ಲಿಲ್ಲ ಶುಗರು, ಬಟ್ ಅವ್ರಿಗೆ ಡೆವಲಪ್ ಆಗಿತ್ತು. ಅವ್ರಿಗೆ H B A one C seven ಹೋಗಿತ್ತು, ರ್ಯಾಂಡಮ್ ಬ್ಲಡ್ ಶುಗರ್ ಕೂಡ ಹೈ ಲೆವೆಲ್ ಅಲ್ಲೇ ತೋರಿಸ್ತಾ ಇತ್ತು. ಮತ್ತೆ ಅವ್ರಿಗೆ ಫಾಸ್ಟಿಂಗ್ ಎಲ್ಲ ಮಾಡಿಸ್ದಾಗ ಕೂಡ ಜಾಸ್ತಿ ಇದೆ ಅನ್ನೋದೇ ಗೊತ್ತಾಯ್ತು. ಸೊ ಆವಾಗ ಅವ್ರಿಗೆ ಆ ರ್ಯಾಷಸ್ ಜೊತೆಗೆ ಶುಗರ್ ಕಂಟ್ರೋಲ್ಗೂ ಕೂಡ ನಾವು ಕೊಟ್ಟಾಗ ಅವ್ರಿಗೆ ಪೂರ್ತಿಯಾಗಿ ಸರಿ ಆಯ್ತು. ಅಪ್ಪು ಶುಗರ್ ಅಂತದ್ದು ಕೂಡ ಒಂದ್ ಇಮಿಡಿಯೇಟ್ಲಿ ಬಂದ ತಕ್ಷಣನೇ ತಗೊಳಕ್ ayurveda ಮೆಡಿಸಿನ್ ಶುರು ಮಾಡಿದ್ರೆ ಒಂದ್ ಹದಿನೈದು ಇಪ್ಪತ್ತು ದಿನದಲ್ಲಿ ಕಂಟ್ರೋಲ್ಗೆ ಬರುತ್ತೆ. ಆಮೇಲೆ ಮತ್ತೆ ಬೇರೆ ಔಷಧಿ ಕೂಡ ಬೇಕಾಗೋದಿಲ್ಲ. ಸೊ ಹಾಗಾಗಿ ಅವ್ರದ್ದು ಶುಗರು ಕಂಟ್ರೋಲ್ಗೆ ಬಂತು, ಈ ಕಡೆ ಚರ್ಮದ ಕಾಯಿಲೆನೂ ವಾಸಿ ಆಯ್ತು. ಸಾಕಷ್ಟು ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ಈ ಚರ್ಮದ ಕಾಯಿಲೆ ಅನ್ನೋದು ಒಂದಲ್ಲ ಒಂದ್ ರೀತಿ ಕಾಣಿಸ್ಕೊಳ್ತಾನೆ ಇರುತ್ತೆ. ಏನಿಲ್ಲ ಅಂದ್ರೂ ಕೂಡ ಕಪ್ ಕಪ್ಪು ಚುಕ್ಕೆ ಚುಕ್ಕೆ ಮಾರ್ಕು, ತುಂಬಾ ನೆವೆ ಅದು ಕೂಡ ಆಗ್ತಾನೆ ಇರುತ್ತೆ. ಸೊ ಅಲ್ಲಿ ಡಯಾಬಿಟಿಸ್ ಕಂಟ್ರೋಲ್ಗೂ ಹೆಲ್ಪ್ ಮಾಡೋದಕ್ಕೆ ಈ ಸಾರಿವ ಅಥವಾ ಅನಂತ ಮೂಲ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಚರ್ಮದ ಕಾಯಿಲೆಗಳಲ್ಲಿ ನಾವು ಉಪಯೋಗಿಸ್ತಾ ಇರೋ ಯಾವುದೇ ಇಂಗ್ರೀಡಿಯೆಂಟ್ಸ್ ನೀವು ನೋಡಿ, ಪ್ರತಿಯೊಂದು ಡಯಾಬಿಟಿಸ್ನು ಕಂಟ್ರೋಲ್ ಮಾಡುವಂಥದ್ದೇನೆ. ಯಾಕಂದ್ರೆ ಪ್ರತಿಯೊಂದು ಅದಕ್ಕೆ ಸಂಬಂಧ ಇದೆ ಅನ್ನೋ ಲೆಕ್ಕದಲ್ಲೇ ಕೂಡ ಆ ರೀತಿಯಾಗಿ ಹೇಳಿರುವಂಥದ್ದು ಈ ಆಯುರ್ವೇದದಲ್ಲಿ. ಸೊ ಈ ಸಾರಿವಕ್ಕೆ ಈಗ ನಾವು ಈ ಚಂದನ ಪುಡಿನ ಒಂದು ಅರ್ಧ ಚಮಚ ಅಷ್ಟು ನಾನು ಸೇರಿಸ್ತೀನಿ.
ಈ ಶ್ರೀಗಂಧ ಕೂಡ ಅಷ್ಟೇ, ಇದರಲ್ಲೂ ಶ್ವೇತ ಮತ್ತೆ ರಕ್ತವರ್ಣ ಅಂತ ಎರಡು ತರ ಬರುತ್ತೆ. ರಕ್ತ ಚಂದನ, ಶ್ವೇತ ಚಂದನ ಅಂತ ಹೇಳ್ತಾರೆ. ಇಲ್ಲಿ ಶ್ವೇತ ಚಂದನದ ಪುಡಿನ ಇಲ್ಲಿ ತಗೊಂಡಿರುವಂತದ್ದು. ರಕ್ತ ಚಂದನ ಎಕ್ಸ್ಟರ್ನಲಿ ಹಚ್ಚಿದಾಗ ಕೂಡ ಚೆನ್ನಾಗಾಗುತ್ತೆ, ಇಂಟರ್ನಲಿ ತಗೋತಾರೆ. ಬಟ್ ಈ ಚರ್ಮದ ಕಾಯಿಲೆನಲ್ಲಿ ಈಗ ಶ್ವೇತ ಚಂದನ ತಗೊಂಡಿದೀವಿ. ಈ ಶ್ರೀಗಂಧ ಚಂದನ ಕೂಡ ಅಷ್ಟೇನೆ, ಇದು anti bacterial, anti fungal, anti viral ಅಷ್ಟೇ ಅಲ್ಲ, ಆಂಟಿ ಪೈರೆಟಿಕ್. ಚರ್ಮದ ಕಾಯಿಲೆ ಹೆಚ್ಚಾದಾಗ ಎಷ್ಟೋ ಸಲ ಒಳಗಡೆ ಜ್ವರ ಕೂಡ ಬರುತ್ತೆ, ಯಾಕಂದ್ರೆ ಇನ್ಫೆಕ್ಷನ್ ಜಾಸ್ತಿ ಆಗಿ ಬರುವಂಥದ್ದು. ಸೊ ಆ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡಿದಾಗ ಅಷ್ಟೇ ಅದು ಆಂಟಿಪೈರೆಟಿಕ್ ಆಗುತ್ತೆ. ಸೊ ಹಾಗಾಗಿ ಇದನ್ನ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡೋ ಶಕ್ತಿ ಕೂಡ ಇದಕ್ಕೆ ಇದೆ. ಸೊ ಈ ಎರಡು ಕಾಂಬಿನೇಷನ್ ಅನ್ನ ನಾವು ದಿನಕ್ಕೆ ಒಂದು ಸಲ ಈ ಕಾಫಿ ಟೀ ಅಂದ್ರೆ ಅದು ನಮ್ಮನ್ನ ಹಾಳೆ ಮಾಡ್ತಾ ಹೋಗುತ್ತೆ. ಬೆಳಗ್ಗೆ ಒಂದು ಎದ್ದ ತಕ್ಷಣ ಒಂದು, ಹನ್ನೊಂದು ಗಂಟೆ ಹಂಗೊಂದು, ತಿಂಡಿ ಆದ್ಮೇಲೆ ಒಂದು, ಸಂಜೆ ಒಂದು, ಆ ಥರ ಎಲ್ಲ ಕುಡಿಯೋ ಬದಲು ಈಗ ನಾವು ತೋರಿಸಿರುವಂಥದ್ದು ಒನ್ ಟೈಮ್ ಇದನ್ನ ತಗೊಳ್ಳಿ, ಮತ್ತೊಂದು ಟೈಮ್ ಎಷ್ಟೊಂದು ತೋರಿಸಿದೀವಿ ನಿಮ್ಗೆ ಚರ್ಮದ ಕಾಯಿಲೆಗಳಲ್ಲಿ. ನೀವು ತಗೊಳ್ಳೋ ಕಾಫಿ ಟೀನ ಪೂರ್ತಿಯಾಗಿ ಬಿಟ್ಟು ಇದು ಅದ್ರ ಬದಲು ಇದನ್ನ ಒಂದೊಂದು ಟೈಮ್ ತರ ನೀವು ತಗೋತಾ ಹೋಗಿ, ನೀವು ಕಾಯಿಲೆ ಬರೆಸ್ಕೊಳ್ಳೋದಲ್ಲ, ಬೇರೆ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕ್ಕೂ ನಿಮ್ಗೆ ಸಹಾಯ ಆಗುತ್ತೆ. ಇನ್ನು ನಿಮ್ಗೆ ಯಾವ್ದು ಕಾಯಿಲೆ ಇಲ್ವಾ, ಆಗ್ಲೂ ಅಷ್ಟೇ ನಮ್ಗೆ ಸಾಕಷ್ಟು ಎಪಿಸೋಡ್ ಅಲ್ಲಿ ಜನರಲ್ ಆಗಿ ಯಾವ್ದು ತಗೋಬಹುದು ಅನ್ನೋದನ್ನು ತೋರಿಸಿದೀವಿ. ಅಂಥದನ್ನ ತಗೋತಾ ಹೋಗಿ ಕಾಯಿಲೆಗಳು ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳಿ. ನನಗೇನು ಇಲ್ಲ ಅಂತ ನೀವು ತಗೊಂಡು ಕಾಯಿಲೆ ಬರ್ಸ್ಕೋಬೇಕಂತಿಲ್ಲ, ಬರ್ದಲೇ ಇರೋ ಹಾಗೆ ಕೂಡ ನೀವು ಕಾಪಾಡ್ಕೋಬಹುದು. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಈಗ ಕುದ್ದು ಅರ್ಧಕ್ಕೆ ಇಳಿತಾ ಇದ್ದ ಹಾಗೇನೆ ನಾವು ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯಾದಂತಹ ಸ್ವೀಟ್ನರ್ ಆಗ್ಲಿ ಏನು ಬೇಕಾಗೋದಿಲ್ಲ, ಇದು ಕಹಿನೂ ಇರೋದಿಲ್ಲ, ಯಾಕಂದ್ರೆ ಸಾರಿವ ಇರೋದ್ರಿಂದ ಅದೊಂದ್ ಸ್ವಲ್ಪ ಸ್ವೀಟಿಶ್ ಬರುತ್ತೆ, ಹಾಗಂತ ತುಂಬಾ ಸ್ವೀಟು ಇರೋದಿಲ್ಲ. ಇದನ್ನ ನೀವು ಆರಾಮಾಗಿ ಹಾಗೆ ಕುಡಿಬೋದು. ಈ ಗ್ರೀನ್ ಟೀ ಅಥವಾ ಬ್ಲ್ಯಾಕ್ ಟೀ ಈ ರೀತಿ ಎಲ್ಲ ತಗೊಳ್ಳೋದಕ್ಕಿಂತ ಈ ತರದನ್ನ ನೀವು ಟೀ, ಟೀ ಅಂದ್ರೆ ಏನು ಕಷಾಯ, ಮತ್ತಿನ್ನೇನು ಅಲ್ಲ, ಟೀ ಅಂದ್ರೆ ಕುದಿಸುವಂಥದ್ದು, ಅದನ್ನೇ ಕಷಾಯನೇ ಟೀ ಅಂತ ಹೇಳೋದು. ಸೊ ಆ ಕಷಾಯ ಅಂದ್ರೆ ಟೀ ಅಲ್ಲೇ ಕಷಾಯ, ಅದನ್ನ ಟೀ ಟೀ ಅಂತ ಹೇಳ್ತೀರಾ. ಅದ್ರ ಬದಲು ಈ ತರದ್ದು ಟೀ, ಈ ತರದ್ದು ಕಷಾಯಗಳನ್ನ ಕುಡಿತಾ ಹೋಗೋದ್ರಿಂದ ಚರ್ಮದ ಕಾಯಿಲೆ ಬರ್ದಲೇ ಇರೋ ಹಾಗೆ ಕಾಪಾಡ್ಕೋಬಹುದು. ಈಗ ಇದು ಕುದ್ದು ಒಂದ್ ಲೋಟದಷ್ಟು ಇಳಿದಿದೆ. ಈಗ ಇದನ್ನ ಬಗ್ಗಿಸ್ಕೊಳ್ಳೋಣ. ಇದ್ರಲ್ಲಿ ಹಾಕಿರೋದು ಎರಡು ಅರೋಮ್ಯಾಟಿಕ್ ಡ್ರಗ್, ಸಾರಿವ ಮತ್ತೆ ಚಂದನ, ಎರಡೂ ಸೇರಿ ಬಗ್ಗಿಸ್ತಾ ಇರೋ ಹಾಗೆ ಹೇಗೆ ಫ್ಲೇವರ್ ಮೂಗಿಗೆ ಬರುತ್ತೆ ಅಂದ್ರೆ, ಅಂದ್ರೆ ರುಚಿ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋದು ಈ ಸುಗಂಧದಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದು ಸುಲಭವಾಗಿ ನಿಮ್ಗೆ ಗ್ರಂಥಿ ಅಂಗಡಿಗಳಲ್ಲೂ ಸಿಗುತ್ತೆ, ಸಾರಿವ ರೂಟು ಸಿಗುತ್ತೆ, ಜೊತೆಗೆ ಚಂದನ ಪೌಡರ್ ಕೂಡ ಸಿಗುತ್ತೆ. ಸೊ ಎರಡನ್ನೂ ನೀವು ತಗೊಂಡ್ ಬಂದು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬಹುದು.